ನಮಸ್ತೆ ಎಲ್ರಿಗೂ. ಇವತ್ತು ನಮ್ಮೂರಲ್ಲಿ ಸ್ವಲ್ಪ ಬಿಸಿಲು ಬಂದಿದೆ, ಮಳೆ ಕಮ್ಮಿಯಾಗಿದೆ, ತಣ್ಣಗೆ ಗಾಳಿ ಬೀಸ್ತಾ ಇದೆ. ತುಂಬ ಸಂತೋಷ ಆಗುತ್ತೆ ವಾತಾವರಣ ನೋಡಿ. ಜೀವನದಲ್ಲಿ ಕೆಲವು ಸರಿ ಹೀಗೆ ವೈರುಧ್ಯಗಳು ಅಂತ ಯೋಚನೆ ಮಾಡ್ತಿರ್ತೀವಲ್ಲ, ಅದರಲ್ಲಿ ಯಾವಾಗಲೂ ವೈರುಧ್ಯ ಕಾಡೋದು ಅಂದರೆ ದೇವರ ವಿಷಯ. ಸರ್ವಶಕ್ತನಾದ ದೇವರು ಜಗತ್ತನ್ನು ನಡೆಸ್ತಾನೆ ಅಂತ ಇದೆ, ಇದುವರೆಗೆ ಅವನನ್ನು ಕಂಡೋದಿಲ್ಲ, ಹೌದಾ? ಬರೀ ದೇವರ ಸೃಷ್ಟಿಯ ಸ್ವರೂಪಗಳನ್ನು ನೋಡಿಕೊಂಡು ಇದೇ ದೇವರು ಅಂತ ಅಂದ್ಕೊಳ್ಳೋದು ನಮ್ಮ ಸಹಜ ಸ್ವಭಾವ, ಅದಿರಲಿ. ಈಗ ಈ ದೇವರ ವಿಷಯದಲ್ಲಿ ಬಂದಾಗ ಒಂದು ವಿಷಯ ನೆನಪಿಗೆ ಬರ್ತದೆ. ದೇವರು ಎಲ್ಲ ಕಡೆ ಇದ್ದಾನೆ, ಎಲ್ಲ ಕಡೆ ಇದ್ದಾನೆ ಅಂತ ಹೇಳ್ತೀವಿ ನಾವು, ಹೌದಾ? ಆದರೂ ಈ ಎಲ್ಲ ಕಡೆ ಇದ್ದಾನೆ ಅಂತ ನಂಬುವಂಥ ನಾವೇ, ಸದೃಢ ಮನಸ್ಸುಳ್ಳ ನಾವೇ ಏನು ಮಾಡ್ತೀವಿ ಅಂದರೆ, ಪುಣ್ಯಕ್ಷೇತ್ರಗಳಿಗೆ ಹೋದಾಗ ಅಯ್ಯೋ ದೇವರ ದರ್ಶನ ಮಾಡೋಕ್ಕಾಗಿಲ್ಲ ಅಂತ ಕೊರಗ್ತೀವಿ. ತಿರುಪತಿಗೆ ಹೋಗ್ತೀವಿ, ತಿಮ್ಮಪ್ಪನ ದರ್ಶನ ಆಗಲ್ಲ, ವಿಪರೀತ ರಶ್ ಇರುತ್ತೋ, ಅಥವಾ ಸ್ನೇಹಿತರು ಯಾವುದೋ ಕಾರ್ಯಕ್ಕೆ ಹೋಗಿರ್ತಾರೆ, ಅರ್ಜೆಂಟಾಗಿ ಹೋಗ್ಬೇಕಾಗುತ್ತೋ, ದೇವರ ದರ್ಶನ ಆಗಲ್ಲ. ಮಂತ್ರಾಲಯಕ್ಕೆ ಹೋಗ್ತೀವಿ, ಮತ್ತೆ ಅದೇ ಮಳೆಗಾಲ ಇರುತ್ತೋ, ನೀರು ಬಂದಿರುತ್ತೋ, ಅಥವಾ ರಾಯರ ಮಠದಲ್ಲಿ ರಶ್ ಇರುತ್ತೋ, ಅಥವಾ ಯಾವುದೋ ವಿ ಐ ಪಿಗಳು ಬಂದಿರ್ತಾರೋ, ಅವಾಗ ದೇವರ ದರ್ಶನ ಆಗಲ್ಲ, ಹೌದಾ? ಯಾವುದೇ ಒಂದು ಸನ್ನಿವೇಶದಲ್ಲಾದರೂ ಹೀಗೆ ಆಗುತ್ತೆ. ಆದರೆ ಆ ಕ್ಷೇತ್ರದಲ್ಲಿರೋರಂತೂ ಅಯ್ಯೋ ದಿನ ನಾವು ನೋಡ್ತಿರ್ತೀವಿ ಅಂತ ಹೇಳ್ತಾರೆ ಹೊರತು ಅವರು ಒಂದು ದಿನಾನೂ ದೇವಸ್ಥಾನಕ್ಕೆ ಹೋಗಿರೋದು. ಉದಾಹರಣೆಗೆ ಶಿರಡಿಗೆ ಹೋಗ್ತೀವಿ ಅಂತ ಇಟ್ಕೊಳ್ಳಿ. ಶಿರಡಿಗೆ ಹೋದಾಗ ಸಾಯಿಬಾಬಾ ಅವರನ್ನು ನೋಡ್ಲಿಲ್ಲಲ್ಲ, ನೀ ಎಂತ ಪಾಪಿ ಅಂತ ಜನ ಕೇಳೇ ಕೇಳ್ತಾರೆ, ಯಾವುದೋ ಸಂದರ್ಭದಲ್ಲಿ ನಾವು ಹೋಗೋಕ್ಕಾಗಲಿಲ್ಲ ಅಂದರು. ಇದೆಲ್ಲ ಯಾಕೆ ಹೇಳಿದೆ ಅಂದರೆ, ದೇವರು ಎಲ್ಲ ಕಡೆ ಇದ್ದಾನೆ ಅಂತ ಹೇಳುವ ನಾವು ದೇವರನ್ನ ಇಂಥ ದೇವಸ್ಥಾನದಲ್ಲೇ ನೋಡಬೇಕು ಅಂತ ನಮ್ಮನ್ನ ನಾವು ನಿರ್ಬಂಧಿಸ್ಕೊಳ್ತೀವಲ್ಲ, ಅದೆಷ್ಟರ ಮಟ್ಟಿಗೆ ಸರಿ ಅಂತ ನಾನು ಯಾವಾಗಲೂ ನಗ್ತಾ ನಗ್ತಾ ಕೇಳ್ತೀನಿ. ನನಗೆ ಈ ವಿಷಯ ಹೇಳುವಾಗ ತುಂಬ ನಗು ಬಂದಿದ್ದು ಯಾಕೆ ಅಂದರೆ, ನನ್ನ ಜೀವನದಲ್ಲಿ ನಾನು ಎಷ್ಟೋ ಸರಿ ಹೋಗಿದ್ದೀನಿ ಸ್ಥಳಗಳಿಗೆಲ್ಲ, ಆದರೆ ದೇವರ ದರ್ಶನ ಮಾಡೋ ಯೋಗ ಇದುವರೆಗೆ ಬಂದಿಲ್ಲ. ಆವಾಗ ನಮ್ಮ ಗುರುಗಳು ಹೇಳಿದಂಥ ವಿಷಯನ ನೆನಪು ಮಾಡ್ಕೊಂಡು ಸಮಾಧಾನ ಪಟ್ಕೊಂಡು ನಾನೇ. ಉದಾಹರಣೆಗೆ ನಾನು ಹೇಳ್ತೀನಿ ನೋಡಿ, ಚಿಕ್ಕಮಗಳೂರು ನನ್ನ ನೆಚ್ಚಿನ ಊರದು. ಅಲ್ಲಿ ನನ್ನ ಸ್ಟೂಡೆಂಟ್ಗಳು ಸುಮಾರು ಜನ ಇದ್ದರು, ಈಗಲೂ ಇದ್ದಾರೆ, ಆಗಾಗ ಹೋಗ್ತಿರ್ತೀನಿ. ಆದರೆ ಅಲ್ಲಿ ದೇವಿರಮ್ಮನ ಬೆಟ್ಟ ಅಂತ ಇದೆ, ಇದುವರೆಗೆ ನನಗೆ ಹೋಗೋಕ್ಕಾಗಿಲ್ಲ. ಮುಳ್ಳಯ್ಯನಗಿರಿ ಅಂತೂ ಇದುವರೆಗೂ ನಾನು ಹತ್ತಿಲ್ಲ ಈ ವಕ್ರ ಕಾಲಿನ ದೆಸೆಯಿಂದ ಅಂತ ಇರ್ಬೋದು. ಮಾಸ್ಟ್ರಿಗೆ ಯಾಕೆ ತೊಂದರೆ ಅಂತ ಹುಡುಗರು ಪಾಪ ಹತ್ಕೊಂಡು ಹೋಗಿಲ್ಲ.
ದರ್ಶನ ಮಾಡಿಲ್ಲ. ಆಮೇಲೆ ಹಾಸನಕ್ಕೂ ಆಗಾಗ ಹೋಗ್ತಿರ್ತೀನಿ, ಆದ್ರೆ ಹಾಸನಕ್ಕೆ ಹೋಗುವಾಗ ಏನಾಗುತ್ತೆ ಅಂದ್ರೆ ಹಾಸನಾಂಬೆಯ ದರ್ಶನ ಇದುವರೆಗೆ ಮಾಡಿಲ್ಲ. ನಂಜನಗೂಡಿಗೆ ಹೋಗಿರ್ತೀನಿ, ಸುಮಾರು ಸರಿ ಹೋಗಿದ್ದೀನಿ, ನಂಜುಂಡೇಶ್ವರನ ದರ್ಶನ ಮಾಡಿಲ್ಲ. ಅಂದ್ರೆ ಅಯ್ಯೋ ಎಂಥ ಕೆಲಸ ಮಾಡ್ತೀಯ ನೀನು, ಆ ಕ್ಷೇತ್ರಕ್ಕೆ ಹೋಗಿ ದೇವರ ದರ್ಶನ ಮಾಡಿಲ್ಲ ಅಂತ ಎಷ್ಟೋ ಜನ ಬೈದಿದ್ದಾರೆ. ಧರ್ಮಸ್ಥಳಕ್ಕೆ ಹೋದಾಗಲೂ ಅಷ್ಟೇ, ಮಂಜುನಾಥೇಶ್ವರನ ಸನ್ನಿಧಿಯಲ್ಲಿ ದರ್ಶನ ಮಾಡೋಕ್ಕಾಗಿಲ್ಲ ಅಂತ ಹೇಳಿದಾಗ ಅದು ರಶ್ ಇರುತ್ತೋ ಗೊತ್ತಿದೆಯಲ್ಲ ಈಗಿನ ಕಾಲದಲ್ಲಿ. ಈ ಅಂಗವಿಕಲತೆ ಕಾರಣದಿಂದನೋ ಸ್ನೇಹಿತರು ಪಾಪ ಏನೋ ಅವರವರ ಟೈಮ್ ಟೇಬಲ್ ಪ್ರಕಾರ ನಮ್ಮನ್ನು ಕರ್ಕೊಂಡು ಹೋಗಿರ್ತಾರೆ, ನಮ್ದು ಯಾಕಪ್ಪ ತೊಂದರೆ ಅಂತ ನಾವು ಅವ್ರಿಗೆ ಹೊಂದ್ಕೊಂಡು ಅಲ್ಲೇ ಕೈ ಮುಗಿತೀವಿ ಇದ್ದ ಜಾಗದಲ್ಲೇ. ಕಾಪಾಡಪ್ಪ ತಂದೆ, ನೀ ಎಲ್ಲ ಕಡೆ ಇದೆಯಾ ಅಂತ ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದನ್ನ ನಾನು ನೆನ್ಸ್ಕೊಂಡು ಕೈ ಮುಗಿಯೋದು. ಇದೇ ನೋಡಿ ವೈರುಧ್ಯ ಅಂದ್ರೆ. ದೇವರು ಎಲ್ಲ ಕಡೆ ಇದ್ದಾನೆ ಅಂತ ನಂಬುವ ನಾವು ಬಯಸ್ಕೊಂತೀವಿ, ಅಷ್ಟು ದೂರ ಹೋಗಿದ್ದೆ ದೇವ್ರ ದರ್ಶನ ಮಾಡೋಕ್ಕಾಗಿಲ್ವಾ ಅಂತ. ಹೌದಾ? ಇದು ಮನ್ಸಿಗೆ ಸ್ವಲ್ಪ ಕಿರಿಕಿರಿ ಉಂಟು ಮಾಡಿದ್ರು ದೇವರು ಎಲ್ಲ ಕಡೆ ಇದ್ದಾನಲ್ಲ ಅನ್ನುವ ಒಂದು ನಂಬಿಕೆಯಿಂದ ನಾವು ಸುಮ್ಮನೆ ಇರ್ತೀವಿ. ದಯಾನಂದ ಸರಸ್ವತಿ ಅಂತ ಹೇಳಿ ಒಂದು ಪಾಠ ಇತ್ತು, ಹಳೆಯ ಏಳನೇ ತರಗತಿಗೆ ನಾನು ಅದನ್ನ ಮಾಡಿದ್ದೆ. ಅದರಲ್ಲಿ ಹುಡುಗರಿಗೆ ಒಂದು ಸಂದರ್ಭ ವಿವರಿಸ್ತಾ ಹೇಳಿದ್ದೆ. ತಂದೆಯೊಂದಿಗೆ ಶಿವರಾತ್ರಿ ದಿನ ಮೂಲಶಂಕರ ಅಂತ ಹೆಸರುಳ್ಳ ದಯಾನಂದ ಸರಸ್ವತಿ ಜಾಗರಣೆಗೆ ಹೋಗ್ತಾರಂತೆ. ಆ ಎಳೆ ವಯಸ್ಸಿನ ಹುಡುಗ ಶಿವ ಬರ್ತಾನೆ ಅಂತ ನಂಬಿಟ್ಟಿದ್ದಾರೆ. ಆಗ ಎಲ್ಲರೂ ರಾತ್ರಿ ಹನ್ನೆರಡು ಗಂಟೆಗೆ ನಿದ್ದೆಗೆ ಜಾರಿದ್ದಾರೆ, ತಡೆಯಕ್ಕಾಗದೆ. ಇವರ ಅಪ್ಪನೂ ನಿದ್ದೆ ಮಾಡಿದ್ದಾರೆ. ಆಗ ದಯಾನಂದ ಸರಸ್ವತಿ ಶಿವನ ಕಡೆ ನೋಡ್ತಿದ್ದಾರೆ, ಶಿವ ಅವಾಗ ಬರ್ತಾನೆ ಇವಾಗ ಬರ್ತಾನೆ ಅಂತ. ಆದ್ರೆ ಶಿವನ ಮುಂದಿನ ನೈವೇದ್ಯವನ್ನ ತಿನ್ನುವುದಕ್ಕೆ ಇಲಿಗಳು ಬಂದುವಂತೆ. ಆ ಇಲಿಗಳು ಬಂದು ಶಿವಲಿಂಗದ ಮೇಲೆಲ್ಲ ಓಡಾಡುವಂತೆ. ಆಗ ಇವರಿಗೆ ಆಶ್ಚರ್ಯ ಆಗಿ ಅಪ್ಪನ್ನ ಎಬ್ಬಿಸಿ ಕೇಳ್ತಾರಂತೆ ಮೂಲಶಂಕರ, ಅಪ್ಪ ಇವರೆಂತ ಶಿವ ಇದು, ಇಲಿಗಳಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳೋದಕ್ಕಾಗದ ಶಿವ ನಮ್ಮನ್ನ ಹೆಂಗೆ ರಕ್ಷಿಸ್ತಾನೆ ಅಂತ ಕೇಳಿದಾಗ ತಂದೆಗೆ ಉತ್ತರನೇ ಇರ್ಲಿಲ್ಲಂತೆ. ಇದು ಬೆಳೆವ ಸಿರಿ ಮೊಳಕೆಯಲ್ಲಿ ಅಂತ. ಆದ್ರಿಂದ ನಾನು ಹೇಳೋದು, ಈ ವೈರುಧ್ಯಗಳನ್ನ ನಾವು ಜೀವನದಲ್ಲಿ ಹೇಗೆ ಹೋಗಲಾಡಿಸ್ಕೊಳ್ಬೇಕು ಅಂತ. ಎಲ್ಲ ಕಡೆ ದೇವರಿದ್ದಾನೆ ಅಂತ ನಂಬುವ ನಾವು ಇಂತಲ್ಲೇ ಹೋಗಿ ದೇವರ ದರ್ಶನ ಮಾಡಬೇಕು ಅಂತ ಜ್ಯೋತಿಷ್ಯರು ಹೇಳಿದಾಗ, ಹಿರಿಯರು ಹೇಳಿದಾಗ, ಅಯ್ಯೋ ನಂಗೆ ಹೋಗಿ ದರ್ಶನ ಆಗ್ಲಿಲ್ಲ ಅಂತ ಕೊರಕೊಂಡು ಬರ್ತೀವಿ ಯಾವುದೋ ಒಂದು ಕಾರಣದಿಂದ. ಈಗ ನಾನೇ ಹೇಳ್ತೀನಲ್ಲ, ನಾನು ಎಷ್ಟೋ ಕ್ಷೇತ್ರಗಳನ್ನ ತಿರುಗಿದ್ದೀನಿ, ಆದ್ರೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ. ಯಾಕಂದ್ರೆ ಸ್ನೇಹಿತರ ಜೊತೆ ಹೋಗಿರ್ತೀವಿ, ಅವರ ಟೈಮ್ ಟೇಬಲ್ಗೆ ಅನುಗುಣವಾಗಿ. ಶಿವ ನೀನೇ ಗತಿ ಅಂತ ಕುಳಿತಲ್ಲೇ ಕೈ ಮುಗಿಯೋದು ನಮ್ಮ ಅಭ್ಯಾಸ ಆಗಿದೆ. ಯಾಕಂದ್ರೆ ಗುರುಗಳು ನಮ್ಗೆ ಹೇಳ್ಕೊಟ್ಟಿದ್ದಾರೆ, ಎಲ್ಲ ಕಡೆ ದೇವರಿದ್ದಾನೆ ಅಂತ ನಂಬುವವರು ಅದನ್ನ ಪಾಲಿಸ್ಬೇಕು ಜೀವನದಲ್ಲಿ. ಹೇಳ್ಕಂತ ಕೂತ್ರಾಗುತ್ತಾ ಅಂತ ಎಷ್ಟೋ ಸಲ ಹೇಳಿದ್ದನ್ನ ನೆನಪು ಮಾಡ್ಕೊಂಡು ಅಲ್ಲೇ ಕೈ ಮುಗಿಯೋದು ನಾವು ಕೂತಲ್ಲೇ. ಅದರಿಂದ ನಾನು ಹೇಳೋದು, ಏನೇ ಆಗಲಿ ದೈವಸ್ಥಳಕ್ಕೆ ಹೋದಾಗ, ದೇವಸ್ಥಾನಕ್ಕೆ ಹೋದಾಗ ನಮಗೆ ಯೋಗ ಅಂತ ಇದ್ರೆ ಅಥವಾ ನಮ್ಮಲ್ಲಿ ನೋಡಬೇಕು ಅನ್ನುವ ಒಂದು ಸಮಯ ನಮ್ಗೆ ಒದಗಿದ್ರೆ ಅದು ತಾನಾಗೆ ಆಗುತ್ತೆ ದರ್ಶನ. ಆದರೆ ಅದಕ್ಕೋಸ್ಕರ ತುಂಬ ಕಷ್ಟಪಟ್ಟು ಬೈದುಕೊಂಡು ದೇವರ ದರ್ಶನ ಗಡಿಬಿಡಿಯಲ್ಲಿ ಮಾಡಿ ತುಂಬ ತಲೆವೇದನೆ ತಂದ್ಕೊಳ್ಳೋದು ಬೇಡ, ತಲೆ ನೋವು ತಂದ್ಕೊಳ್ಳೋದು ಬೇಡ. ಈಗ ದೇವರುಗಳು ಕೂಡ ಕಮರ್ಷಿಯಲ್ ಆಗಿರುವ ಈ ಕಾಲದಲ್ಲಿ ಫಸ್ಟ್ ಕಮ್ ಫಸ್ಟ್ ಸರ್ವ್ ಅಂತ ಏನಿಲ್ಲ. ಯಾರು ಸ್ಟ್ರಾಂಗ್ ಅಂತ ಅನ್ಸುತ್ತೋ, I M P influence money power ಇರೋರಿಗೆ ಮೊದಲು ದೇವರ ದರ್ಶನ ಕೊಟ್ಬಿಡ್ತಾರೆ. ವಿ ಐ ಪಿಗಳು ಬಂದಾಗ ಗೊತ್ತಲ್ಲ ನಿಮಗೆ, ದೇವಸ್ಥಾನವನ್ನೇ ಖಾಲಿ ಮಾಡಿಸಿ ಅವರನ್ನು ಮಾತ್ರ ದೇವರ ಪೂಜೆಯ ಸನ್ನಿಧಾನದೊಳಗೆ ಪ್ರೈಮ್ ಮಿನಿಸ್ಟರ್ ಬಂದಾಗಲೋ ಅಥವಾ ರಾಷ್ಟ್ರಪತಿಗಳು ಬಂದಾಗಲೋ ಜನಸಾಮಾನ್ಯರಿಗೆ ಅವಕಾಶನೇ ಇರಲ್ಲ. ಅವರು ಅವರು ಮತ್ತೆ ಅವರ ಸಂಗಡಿಗರು, ಮುಖ್ಯಸ್ಥರು ಮತ್ತೆ ಅವರ ಸಂಗಡಿಗರು ದೇವಸ್ಥಾನದಲ್ಲಿ ಇರ್ತಾರೆ. ಪೂಜಾರಿಗಳು ಮತ್ತು ಮುಖ್ಯಸ್ಥರು ಮಾತ್ರ ಇದ್ದಿದ್ದ ಫೋಟೋಗಳು ಬರ್ತವೆ. ಅವರ ಪೂಜೆ ಮಾಡುವ ಒಂದು ವಿಡಿಯೋಗಳು ಅಥವಾ ಫೋಟೋಗಳು ಪೇಪರಲ್ಲಿ ಬರುತ್ತೆ. ಅದನ್ನು ನೋಡಿ ಅವರು ಶ್ರದ್ಧಾಭಕ್ತಿಗಳಿಂದ ಪೂಜೆ ಮಾಡಿರ್ತಾರೆ ಅಂತ ನಂಬುವುದಕ್ಕೂ ಕಷ್ಟ. ಯಾಕಂದ್ರೆ ಆ ಚಿತ್ರಗಳು ಅವರಿಗೆ ಓಟನ್ನು ಒದಗಿಸುತ್ತೆ ಅಂತ ಆ ಪೂಜೆ ಮಾಡುವ ಮಹಾತ್ಮರಿಗೂ ಗೊತ್ತಿರುತ್ತೆ. ಅದನ್ನು ನಾವಿಲ್ಲಿ ಟೀಕೆ ಮಾಡೋದು ಬೇಡ. ಹಾ ಹೀಗಾಗಿ ದೇವರು ಎಲ್ಲ ಕಡೆ ಇದ್ದಾನೆ ಅಂತ ನಂಬುವ ನಾವು ಸ್ವಲ್ಪ ಸಮಾಧಾನ ತಂದ್ಕೊಳ್ಳೋಣ. ನಿಜವಾಗ್ಲೂ ಎಲ್ಲ ಕಡೆ ಇದ್ದಾನೆ, ಅವನನ್ನ ಇಂಥದೇ ಸ್ಥಳದಲ್ಲಿ ಯಾಕೆ ಬಂಧಿಸ್ಬೇಕು ಅನ್ನುವುದು ನಮ್ಮ ಮೊದಲ ಆದ್ಯತೆ ಆಗಬೇಕು. ಅದರಿಂದನೇ ನಾವು ಸಮಾಧಾನ ಹೊಂದ್ಬೋದು, ಬೇರೆಯವರಿಗೂ ಸಮಾಧಾನ ಕೊಡ್ಬೋದು. ಮತ್ತೆ ನಮ್ಮ ಯಾವುದೇ ಯಾತ್ರೆ ಆಗಲಿ ಅದನ್ನ ತುಂಬಾ ಆನಂದದಿಂದ ಅನುಭವಿಸ್ಬೋದು ಈ ಗೊಂದಲ ನಿವಾರಿಸಿದ್ರೆ ಅಂತ ನಂಗೆ ಅನ್ಸುತ್ತೆ. ಬಾಕಿ ವಿಷಯ ಎಲ್ಲ ನಾಳೆ ಮಾತಾಡೋಣ. ನಮಸ್ತೆ.